ನಿಗದಿತ ಅವಧಿ ಒಳಗೆ ಕಾಲುವೆಗಳ ಕಾಮಗಾರಿ ಮುಗಿಸಿ. ಗಂಗಾವತಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಆನೆಗುಂದಿ ಈ ಭಾಗದ ಏತ ನೀರಾವರಿ ಸಲುವಾಗಿ ಅಂದಿನ ಶ್ರೀ ಕೃಷ್ಣದೇವರಾಯರು ರೈತರಿಗೆ ವಿಜಯನಗರ ಕಾಲುವೆಗಳನ್ನು ಮತ್ತು ಸೀಲು ಕಾಲುವೆಗಳನ್ನು ನಿರ್ಮಾಣ ಮಾಡಿದ್ದರು. ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ರೈತರಿಗೆ ನೀರಾವರಿ ಪ್ರದೇಶವಾಗಿ ಸಮೃದ್ಧಿಗೊಂಡಿದೆ. ಇಂತಹ ಕಾಲುವೆಗಳ ಅಭಿವೃದ್ಧಿಗಾಗಿ ಸರ್ಕಾರ ಆಧುನೀಕರಣಗೊಳಿಸಲು ಮುಂದಾಗಿದ್ದು, ಕರ್ನಾಟಕ ನೀರಾವರಿ ನಿಗಮ ನಿಯಮಿತದಿಂದ ಎಡಿಬಿ ಅನುದಾನದಲ್ಲಿ ವಿಜಯನಗರ ಕಾಲುವೆಗಳ ಆಧುನೀಕರಣ ಕಾಮಗಾರಿಗಳು ನಡೆಯುತ್ತಿದ್ದು, ಇದೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದರ ಕಾರ್ಯವ್ಯಾಪ್ತಿ ಮುಗಿಯುತ್ತಿದೆ ಎಂದು ತಿಳಿದು ಬಂದಿದ್ದು, ಆದರೆ ಬಹಳಷ್ಟು ಕಡೆ ಬ್ರಿಡ್ಜ್ಗಳ ನಿರ್ಮಾಣ, ಕಾಲುವೆಯ ಕೆಳಭಾಗದಲ್ಲಿ ಆಗಿರುವ ಡ್ಯಾಮೇಜ್ಗಳನ್ನು ಸರಿಪಡಿಸುವುದು, ಕೆಲವು ಕಡೆ ಮಾಡದೇ ಪೆಂಡಿಂಗ್ ಆಗಿ ಉಳಿದ ಕಾಲುವೆ ಕೆಲಸಗಳನ್ನು ಮಾಡುವುದು, ಕಾಲುವೆಗಳ ದಂಡೆಯಲ್ಲಿ ಗಿಡಗಳನ್ನು ಬೆಳೆಸುವುದು ಮತ್ತು ನಿರ್ವಹಿಸುವುದು ಮುಂತಾದ ಕೆಲಸಗಳನ್ನು ಆದಷ್ಟು ಬೇಗನೆ ಮಾಡಿ ಮುಗಿಸಲು ವಿಜಯನಗರ ನೀರು ಬಳಕೆದಾರರ ಸಹಕಾರ ಸಂಘ ಆನೆಗುಂದಿ ಇದರ ಪದಾಧಿಕಾರಿಗಳೆಲ್ಲರೂ ಸೇರಿಕೊಂಡು ಕಾರ್ಯನಿರ್ವಾಹಕ ಅಭಿಯಂತರರು ಬಸವರಾಜ್ ಕೇಂದ್ರ ವಲಯ ಮುನಿರಾಬಾದ್ ಇವರಿಗೆ ಮನವಿ ಪತ್ರವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಚ್ಎಂ ಸಿದ್ದರಾಮಸ್ವಾಮಿ, ವಿಜಯನಗರ ನೀರು ಬಳಕೆದಾರರ ಸಂಘದ ಅಧ್ಯಕ್ಷ ಇ ಮಲ್ಲಿಕಾರ್ಜುನ, ಉಪಾಧ್ಯಕ್ಷ ಘನಮಠಸ್ವಾಮಿ, ಎಚ್ಎಂ ಆನೆಗುಂದಿ ನೀರು ಬಳಕೆದಾರರ ಸಂಘದ ನಿರ್ದೇಶಕರಾದ ಚಂದ್ರಶೇಖರ್ ಬತ್ತದ್, ಚಂದ್ರಶೇಖರ್ ರೆಡ್ಡಿ ಮತ್ತು ಶ್ರೀನಿವಾಸ್ ರೆಡ್ಡಿ, ಕಾರ್ಯದರ್ಶಿ ಎಚ್ಎಂ ಸಿದ್ದಯ್ಯಸ್ವಾಮಿ, ಎಚ್ಎಂ ವಿರೂಪಾಕ್ಷಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.